ಸ್ನೇಹಿತರೆ, ಬಯಸಿದ ನಂತರವೂ ಕೂಡ ಭಾರತ ತಂಡಕ್ಕೆ ಮೊದಲ T20 ಪಂದ್ಯವನ್ನು ಗೆಲ್ಲಿಸುವಲ್ಲಿ ವಿಫಲರಾದ ಕಾರಣ Shubman Gill ಅವರು ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರು. ಆದರೆ ಇಂದು ರೋಹಿತ್ ಶರ್ಮಾ ಹಾಗೂ ಹಾರ್ದಿಕ್ ಪಾಂಡ್ಯ ಅವರಂತಹ ಆಟಗಾರರನ್ನು ನೆನಪಿಸಿಕೊಂಡು Shubman Gill ಅವರು ಹೇಳಿದ ಮಾತನ್ನು ಕೇಳಿದರೆ ನೀವು ಕೂಡ ಭಾವುಕರಾಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿನಂತಹ ದಿಗ್ಗಜ ಆಟಗಾರರು T20 ನಿಂದ ರಿಟೈರ್ಮೆಂಟ್ ತೆಗೆದುಕೊಂಡಿದ್ದು ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಜಿಂಬಾಬ್ವೆ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಜಿಂಬಾಬ್ವೆ ತಂಡ 20 ಓವರ್ಗಳಲ್ಲಿ ತನ್ನ 9 ವಿಕೆಟ್ ಅನ್ನು ಕಳೆದುಕೊಂಡು 115 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಟೀಂ ಇಂಡಿಯಾ ಜಿಂಬಾಬ್ವೆ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 13 ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ ಜಿಂಬಾಬ್ವೆ ವಿರುದ್ಧ ತನ್ನ ನಾಯಕತ್ವದಲ್ಲಿ ಮೊದಲ T20 ಪಂದ್ಯವನ್ನೇ ಸೋತ ನಂತರ ಭಾವುಕರಾದ Shubman Gill ಅವರು ಮಾತನಾಡುವ ಮೂಲಕ, ನೀವು ಕ್ರಿಕೆಟ್ನ ಮೈದಾನಕ್ಕೆ ಬಂದಾಗ ಅದ್ಭುತವಾಗಿ ಆಡಬೇಕು ಮತ್ತು ದೇಶಕ್ಕಾಗಿ ಅತ್ಯುತ್ತಮವಾದ ಪ್ರದರ್ಶನ ನೀಡಬೇಕೆಂದು ಬಯಸುತ್ತೀರಾ. ಆದರೆ ಜಿಂಬಾಬ್ವೆನಂತಹ ತಂಡದ ವಿರುದ್ಧ ನಿಮ್ಮ ತಂಡದವರೇ ಕೈಬಿಟ್ಟರೆ ನಿಮ್ಮನ್ನು ಗೆಲ್ಲಿಸುವುದಕ್ಕೆ ದೇವರು ಕೂಡ ಸಹಾಯ ಮಾಡುವುದಿಲ್ಲ. ನಮ್ಮ ತಂಡದ ಆಟಗಾರರು ಈ ಬಾರಿಯ IPL ನಲ್ಲಿ ನೀಡಿದ ಅತ್ಯುತ್ತಮವಾದ ಪ್ರದರ್ಶನದ ಕಾರಣ ಅವರ ಮೇಲೆ ಬಹಳ ನಿರೀಕ್ಷೆ ಇಡಲಾಗಿತ್ತು. ಸ್ವತಃ ನಾನೇ ತಂಡದಲ್ಲಿ ಅಭಿಷೇಕ್ ಶರ್ಮಾನಂತಹ ಆಟಗಾರರಿಗೆ ಅವಕಾಶ ಸಿಗಲಿ ಮತ್ತು ರಿಂಕು ಸಿಂಗ್ ಅವರು ಅದ್ಭುತವಾಗಿ ಆಡಲಿ ಎಂದು ಬಯಸಿದ್ದೆ. ಆದರೆ ಅವರು ಇದೇ ರೀತಿ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ನಮ್ಮ ಬೌಲರ್ಗಳ ಕಷ್ಟದ ಮೇಲೆ ಮಣ್ಣು ಹಾಕುವ ಕೆಲಸವನ್ನು ಮಾಡಲು ಬಯಸಿದರೆ ನಾನು ಈ ತಂಡದ ನಾಯಕನಾಗಲು ಇಷ್ಟಪಡುವುದಿಲ್ಲ. ತಮ್ಮ ದೇಶವನ್ನು ಗೆಲ್ಲಿಸಲು ಹೋರಾಡದಿರುವ ಆಟಗಾರರ ತಂಡದ ನಾಯಕ ಯಾರಾಗಲು ತಾನೇ ಬಯಸುತ್ತಾರೆ. ಇಂದು ನನಗೆ ಅರ್ಥವಾಗುತ್ತಿದೆ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಎಷ್ಟು ಪವರ್ ಇದೆ ಎಂದು. ಒಂದು ಸೋಲಬೇಕಾಗಿದ್ದ ಫೈನಲ್ ಪಂದ್ಯದಲ್ಲಿ ಅವರು ಭಾರತ ತಂಡವನ್ನು ಗೆಲ್ಲಿಸುವ ಮೂಲಕ ವಿಶ್ವ ಚಾಂಪಿಯನ್ ಮಾಡಿದರು. ಆದರೆ ನಮ್ಮ ತಂಡದಲ್ಲಿ ಯಂಗ್ ಮತ್ತು ಅತ್ಯುತ್ತಮವಾದ ಆಟಗಾರರು ಇದ್ದರೂ ಕೂಡ ನಾವು ಜಿಂಬಾಬ್ವೆನಂತಹ ತಂಡದ ವಿರುದ್ಧ ಸೋಲುತ್ತಿದ್ದೇವೆ. ಇದರ ಬಗ್ಗೆ ಏನು ಹೇಳಬೇಕೆಂದು ನನಗಂತೂ ಅರ್ಥವಾಗುತ್ತಿಲ್ಲ. ಇಂದು ನಮ್ಮ ತಂಡದಲ್ಲಿ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಅವರು ಇದ್ದಿದ್ದರೆ ಜಿಂಬಾಬ್ವೆ ತಂಡ ನಮ್ಮ ವಿರುದ್ಧ ಗೆಲ್ಲುವುದಿರಲಿ, ಅವರು ನಮ್ಮ ತಂಡದ ವಿರುದ್ಧ ಗೆಲ್ಲುವುದರ ಬಗ್ಗೆ ಕೂಡ ಯೋಚನೆ ಮಾಡುತ್ತಿರಲಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮತ್ತೊಮ್ಮೆ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಅವರು ತಮ್ಮ ತಮ್ಮ ಸನ್ಯಾಸಗಳನ್ನು ಮುರಿದು T20 ಫಾರ್ಮೆಟ್ಗೆ ಮರಳಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.